ರವಿವಾರ ದಿನಾಂಕ ಹನ್ನೊಂದರಂದು ಬೆಳಗಾವಿ ರಾಣಿ ಚೆನ್ನಮ್ಮ ವೃತ್ತದ ಹತ್ತಿರ ಇರುವ ಕನ್ನಡ ಸಾಹಿತ್ಯ ಭವನದಲ್ಲಿ ರಾಜ್ಯ ಮಟ್ಟದ ಭೋವಿ ವಡ್ಡರ ವಧುವರರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ರಾಯಬಾಗ್ ತಾಲೂಕು ಭೋವಿ ವಡ್ಡರ ಸಮಾಜದ ಅಧ್ಯಕ್ಷರಾದ ರಾಜು ವಡ್ಡರ್ ರಾಯಬಾಗ್ ಪ್ರವಾಸಿ ಮಂದಿರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಮ್ಮ ಭೂವಿ ವಡ್ಡರ ಸಮಾಜದಲ್ಲಿ ವಧುವರರ ಕೊರತೆ ಇದ್ದು, ನಮ್ಮ ಸಮಾಜದವರು ಬೇರೆ ಬೇರೆ ಸ್ಥಳಗಳಲ್ಲಿ ವೃತ್ತಿಯಲ್ಲಿ ನಿರತರಾಗಿರುವುದರಿಂದ ಬೇರೆ ಬೇರೆ ಜಿಲ್ಲೆಯ ನೌಕರಸ್ಥರು ಹಾಗೂ ಭೋವಿ ವಡ್ಡರ ಸಮಾಜದವರಿಗೆ ಸಂಪರ್ಕ ಸಾಧಿಸಲು ಅನುಕೂಲ ಆಗುತ್ತಿರುವುದರಿಂದ ಈ ಒಂದು ವಧುವರರ ಸಮಾವೇಶ ಹಮ್ಮಿಕೊಳ್ಳುವುದರಿಂದ ಹೆಚ್ಚಿನ ಅನುಕೂಲವಾಗಲಿ ಎಂಬ ಹಿತದೃಷ್ಟಿಯಿಂದ ರವಿವಾರ ಜನವರಿ ಹನ್ನೊಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಬೃಹತ್ ವಧುವರರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಸಮಾವೇಶದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ರಾಯಬಾಗ್ ತಾಲೂಕಾ ಭೂವಿ ವಡ್ಡರ ಸಮಾಜದ ಅಧ್ಯಕ್ಷ ರಾಜು ವಡ್ಡರ್, ಆನಂದ್ ವಡ್ಡರ್ ಹಾಗೂ ವಿಠಲ್ ವಡ್ಡರ್ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣಪ್ಪ ಮಹಾರಾಜರು ಮೂಡಲಗಿ, ನ್ಯಾಯವಾದಿ ಸುರೇಂದ್ರ ಉಗಾರೆ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶ ವೆಂಕಟೇಶ್ ಓರ್ಷೆ, ವೈ ಕ್ರೋಟೇಶ್, ಆರ್ಬಿ ಮನು ವಡ್ಡರ್ ಸೇರಿದಂತೆ ಸಮಾಜದ ಹಲವು ಗಣ್ಯರು, ಮುಖಂಡರು ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು.
ಆ, ರಾಜ್ಯದ ರಾಜ್ಯ ಮಟ್ಟದ ವಧುವರರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕಂತ ನನ್ನ ರಾಜ್ಯದ ಬೋಯಿ ವಡ್ಡರ ಸಮಾಜದವರಿಗೆ ವಿನಂತಿಸಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಉದ್ದೇಶ ಸರ್?
ನಮ್ಮ ಸಮಾಜದಲ್ಲಿ ವಧುವರರ ಕೊರತೆ ಇರುವುದರಿಂದ ಆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆ, ನೌಕರಸ್ಥರು ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಅಂದರೆ ನಮಗೆ ವಧು ಬೇಕು, ವರ ಬೇಕು. ನಾವು ಕೆಲವೊಂದು ಸಮಾಜ ಸೇವಕರು ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ಫೋನ್ ಮುಖಾಂತರ ತಿಳಿಸ್ತಾ ಇದ್ದಾರೆ, ಬಯೋಡಾಟ ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ತಕ್ಕಂಥ ವಧುವನ್ನು ವರವನ್ನು ಆಯ್ಕೆ ಮಾಡ್ಕೋಬೇಕಂತ ನಾವು ಎಲ್ಲರನ್ನು ಆ, ರಾಜ್ಯದ ಎಲ್ಲ ಭೂಯಿ ವಡ್ಡರ ಸಮಾಜದವರು ಗೆ ನಾವು ಕರೆ ಕೊಟ್ಟು ಅಲ್ಲಿ ಬೆಳಗಾವಿಯಲ್ಲಿ ಆ, ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಸಮಾವೇಶ ಆ, ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಕನ್ನಡ ಸಾಹಿತ್ಯ ಭವನ, ಬೆಳಗಾವಿ, ಚೆನ್ನಮ್ಮ ಸರ್ಕಲ್. ಕಾರ್ಯಕ್ರಮಕ್ಕೆ ಅಂದಾಜು ರಾಜ್ಯಾದ್ಯಂತ ಕಾ ಫೋನ್ ಫೋನ್ ಮುಖಾಂತರ ಜನ ನಮಗೆ ಕೇಳ್ತಿರತಕ್ಕಂಥ ಐದುನೂರಿಂದ ಸಾವಿರ ಜನ ಸೇರ್ಬೋದಂತ ನಿರೀಕ್ಷೆ ಇದೆ.